Hello, welcome back to Priya cooking YouTube channel. ಇವತ್ತಿನ ರೆಸಿಪಿ Mensinkayi palle ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಇಲ್ಲಿ. ಇದು ಖಾರ ಇಲ್ಲ ಸ್ವಲ್ಪನೂ. ನಾನು ಖಾರಿನ ಸಂಬಂಧ ಒಂದು 4 ಖಾರ ಇರುವ ಇದು ನಾರ್ಮಲ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ಮೆಣಸಿನ್ಕಾಯಿನ. ನೋಡಿ, 4 ಮೆಣಸಿನ್ಕಾಯಿ ಖಾರ ಇರೋ ಮೆಣಸಿನ್ಕಾಯಿ ಇದು. ಇದು 2 ಭಾಗ ಮಾಡ್ಕೋಬೇಕು ಒಂದು ಮೆಣಸಿನ್ಕಾಯಲ್ಲಿ. ಆ ಥರ ಕಟ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಈ ಥರ. ಯಾಕೆಂದರೆ ಖಾರ ಸ್ವಲ್ಪ ಬಿಡುತ್ತೆ ಚೆನ್ನಾಗಿ, ಇಲ್ಲಾಂದರೆ ಪಲ್ಯ ಸಪ್ಪೆ ಸಪ್ಪೆ ಆಗುತ್ತೆ. ಅದಕ್ಕೆ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಟೊಮ್ಯಾಟೊನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಶೇಂಗಾ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಶೇಂಗಾ ಪುಡಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಕೋತಾ ಇದ್ದೀನಿ ಒಗ್ಗರಣೆ ಹಾಕಲಿಕ್ಕೆ. ಈ ಕಡೆ ಮೆಣಸಿನ್ಕಾಯಿ ಫ್ರೈ ಮಾಡ್ಕೋತಿದ್ದೀನಿ. ಹಾಗೆ ನೀಟಾಗಿ ಫ್ರೈ ಆಗಬೇಕು ಚೆನ್ನಾಗಿ. ಎಷ್ಟು ಫ್ರೈ ಆಗುತ್ತಲ್ಲ ಅಷ್ಟು ನೀಟಾಗಿ ಪಲ್ಯ ರುಚಿಯಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನಾನು ಇಲ್ಲಿ ಪಲ್ಯಕ್ಕೆ. ಪಲ್ಯಕ್ಕೆ ಎಣ್ಣೆ ಹಾಕಿದರೆ ಚೆನ್ನಾಗಿ ಹುರಿಯುತ್ತೆ ಮೆಣಸಿನ್ಕಾಯಿ. ಆದ ಕಾರಣ ನಾನು ಇಲ್ಲಿ ಮೆಣಸಿನ್ಕಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಸ್ಟಾರ್ಟಿಂಗ್ ಎಣ್ಣೆ ಹಾಕಿದರೆ ಅದು ನೀರು ನೀರಿರುತ್ತಲ್ಲ, ಅದು ನೀಟಾಗಿ ಫ್ರೈ ಆಗಂಗಿಲ್ಲ. ಸ್ವಲ್ಪ ಬೆಂದ ಮೇಲೆ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೈ ಮಾಡ್ಕೋತಾ ಇರಬೇಕು, ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಮೆತ್ತಗೆ ಆಗಿರಬೇಕು ಮೆಣಸಿನ್ಕಾಯಿ. ಈ ಥರ ಕಲರ್ ಚೇಂಜಸ್ ಆಗಬೇಕು. ಹಾಗೆ ನೋಡಿ, ಇವಾಗ ಎಷ್ಟು ಸಾಫ್ಟಾಗಿ ಬಂದಿದೆ. ಇವಾಗ ಫ್ರೈ ಆಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಇಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟ್ಪಟ ಆದ ನಂತರ ಜೀರಿಗೆ ಹಾಕೋಬೇಕು. ನೋಡಿ, ಇವಾಗ ಜೀರಿಗೆ ಹಾಕಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಇವಾಗ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಿದೆ. ನೋಡಿ, ಇವಾಗ ನಾನು ಹುರಿದಿಟ್ಟಂಥ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹೀಗೆ ಕೈ ಆಡಿಸ್ತಾ ಇರಬೇಕು. ಮಿಕ್ಸ್ ಆದ ನಂತರ ನಾನು ಇವಾಗ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಯಾಕೆಂದರೆ ಟೊಮೆಟೊ ಸಾಫ್ಟ್ ಆಗೋಬೇಕಂದು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ ಒಂದು ಚಿಟಿಕೆ. ನೋಡಿ, ನಾನು ನಿಮಗೆ ಇಲ್ಲಿ ಶೇಂಗಾ ಪುಡಿ ಹಾಕಿದ್ದು ತೋರಿಸಲಿಲ್ಲ. ನೀವು ಇವಾಗ ಶೇಂಗಾ ಪುಡಿ ಹಾಕ್ಕೋಬೇಕು. ಅದಂದ ತಕ್ಷಣ ಸ್ವಲ್ಪ ಬೇಕಾದಷ್ಟು ನೀರು ಹಾಕ್ಕೊಂಡು ಈ ಥರ ಕುದಿಯಲು ಬಿಡಬೇಕು. ಅದು ಸ್ಕಿಪ್ ಆಗಿದೆ ವಿಡಿಯೋ. ಈ ಥರ ಬೆಂದಿರಬೇಕು. ಇವಾಗ ನೋಡಿ, ಪಲ್ಯ ರೆಡಿಯಾಗಿದೆ. ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ.